ರಾಜ್ಯದಲ್ಲಿ microfinance ಕಿರುಕುಳಕ್ಕೆ ಸಂಬಂಧಪಟ್ಟಂತೆ ಅನೇಕ ಕಡೆ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಊರು ಬಿಡ್ತಾ ಇದ್ದಾರೆ. ಇದರ ಮಧ್ಯೆನೇ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನು ಜಾರಿ ಮಾಡೋಣ ಅಂತ ಹೇಳಿ ಒಂದಷ್ಟು ನಿಯಮಗಳನ್ನು ಬರ್ಕೊಂಡು ರಾಜ್ಯಪಾಲರ ಅಂಗಳಕ್ಕೆ ಕಳಿಸ್ಕೊಟ್ಟಿತ್ತು. ಅದನ್ನು ಇಲ್ಲ, ಸುಗ್ರೀವಾಜ್ಞೆ ಜಾರಿ ಮಾಡಬೇಕು, 10 ವರ್ಷ ಜೈಲಿಗೆ ಹಾಕ್ಬಿಡೋಣ ಕಿರುಕುಳ ಕೊಟ್ಟರೆ, ಇನ್ಮೇಲೆ ಯಾರು ಈ ಥರ ಕಿರುಕುಳ ಕೊಡಬಾರ್ದು, ಹಾಗೆ ಹೀಗೆ ಅಂತ ಒಂದಷ್ಟು ಬರೆದಿತ್ತು. ಆದರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾಲ ಪಡೆದುಕೊಂಡವನ ಬಗ್ಗೆ ಹಿತರಕ್ಷಣೆಯ ಬಗ್ಗೆ ಮಾಹಿತಿ ಇದೆಯೇ ವಿನಃ ಸಾಲ ಕೊಟ್ಟಿದ್ನಲ್ಲ ಅವನ ಬಗ್ಗೆ ಏನು ಇಲ್ವಲ್ಲ. ಇಲ್ಲಿ 10 ವರ್ಷ ಅವನ್ನ ಯಾಕೆ ಜೈಲಿಗೆ ಹಾಕಬೇಕು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರಣಗಳು ನನಗೆ ಸಕಾರಣಗಳು ಎಂದು ಭಾವಿಸಲಾಗುತ್ತಿಲ್ಲ, ಆ ಕಾರಣಕ್ಕೆ ನಾನು ಇದಕ್ಕೆ ಅಂಕಿತ ಹಾಕಲ್ಲ ಅಂತ ಹೇಳಲಾಗಿತ್ತು ರಾಜ್ಯಪಾಲರ ಕಡೆಯಿಂದ. ಇದೀಗ ಮತ್ತೊಮ್ಮೆ ತಿದ್ದಿದ್ರು ರಾಜ್ಯ ಸರ್ಕಾರ. ತಿದ್ದಿ ಏನು ಮಾಡಿದ್ದಾರೆ ಇವರು, ರಾಜ್ಯಪಾಲರ ಅಂಗಳಕ್ಕೆ ಕಲಿಸ್ಕೊಟ್ಟಿದ್ದಾರೆ. ಸ್ಪಷ್ಟೀಕರಣವನ್ನು ಕೋರಿ ರಾಜ್ಯಪಾಲರೇನು ವಾಪಸ್ ಕೊಟ್ಟಿದ್ರೋ ಅದನ್ನು ಮತ್ತೆ ತಿದ್ದಿ ತೀಡಿ ರಾಜ್ಯಪಾಲರ ಅಂಗಳಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಮರುಪರಿಶೀಲಿಸಿ ಅನುಮೋದನೆ ಕೊಡಬೇಕು ತಾವು ಅಂತ ಹೇಳಿ ಸರ್ಕಾರ ಕೋರಿದೆ. ಇದೀಗ ಸುಗ್ರೀವಾಜ್ಞೆ ಜಾರಿಗೆ ತರಲೇಬೇಕಾದಂಥ ತುರ್ತು ಅಗತ್ಯತೆ ಏನಿದೆ ಎನ್ನುವ ಬಗ್ಗೆ ಸರ್ಕಾರ ವಿವರಣೆಯನ್ನು ಕೊಟ್ಟಿದೆ. ರಾಜ್ಯಪಾಲರು ಅವಾಗ ಏನು ಮಾಡಿದ್ರು, ಅಲ್ಲದೆ ಇದಕ್ಕೆ ಅರ್ಜೆಂಟ್ ಏನಿದೆ, ಈಗ ಸುಗ್ರೀವಾಜ್ಞೆ ಹೊರಡಿಸುವಂಥದ್ದೇನಿದೆ ಇಲ್ಲಿ, ಇನ್ನೇನು ಬಜೆಟ್ ಸೆಷನ್ ಬರ್ತಾನೆ ಇದೆಯಪ್ಪ, ಬಜೆಟ್ ಅಧಿವೇಶನ ಕರೀಲೇಬೇಕು ತಾವು, ಕೆಲವೇ ದಿನಗಳಲ್ಲಿ ಬರ್ತಾ ಇದೆ, ಬಜೆಟ್ ಮಂಡಿಸಬೇಕು ತಾವು, ಆಗ ಸದನದಲ್ಲೇ ಇಡಬಹುದಲ್ಲ, ಅಲ್ಲೇ ಇಟ್ಬಿಟ್ಟು ಮೇಲ್ಮನೆ ಕೆಳಮನೆ ಎಲ್ಲ ಕಡೆ ಒಪ್ಪಿಗೆಯನ್ನು ತೆಗೆದುಕೊಂಡು ನೀವು ತದನಂತರ ನನಗೆ ತಂದು ಕೊಡಿ, ಸುಗ್ರೀವಾಜ್ಞೆ ಅವಶ್ಯಕತೆ ಇಲ್ವಲ್ಲ ಅಂತ ರಾಜ್ಯಪಾಲರು ಕೂಡ ಹೇಳಿದರು. ಇದೀಗ ಯಾವೆಲ್ಲ ಕಾರಣಗಳಿಗಾಗಿ ತಮ್ಮ ಅಂಕಿತ ಬೇಕು ಅಂತ ಹೇಳಿ ಸರ್ಕಾರ ಬರೆದುಕೊಟ್ಟಿದೆ. ರಾಜ್ಯಪಾಲರು ಅನುಮತಿ ಕೊಟ್ಟರೆ ಈ ರೀತಿಯ ಫೈನಾನ್ಸ್ ಕಿರುಕುಳಕ್ಕೆ ಒಂದು ಬ್ರೇಕ್ ಬೀಳುತ್ತೆ ಅಂತ ಹೇಳಲಾಗಿದೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಸುಗ್ರೀವಾಜ್ಞೆ ವಿಚಾರದಲ್ಲಿ ರಾಜ್ಯಪಾಲರ ನಡೆ. ಏನಂತ ಹೇಳಿದ್ರೆ ಸರ್ಕಾರ ಏನು ವಿವರಣೆ ಕೊಟ್ಟಿದೆ ನೋಡಿ, ಅನಗತ್ಯವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ, ಅಮಾನವೀಯವಾಗಿ ವಸೂಲಾತಿ ಕ್ರಮಕ್ಕೆ ಅವರು ಮುಂದಾಗ್ತಾ ಇದ್ದಾರೆ, ಬಡವರ ಮೇಲಿನ ಒತ್ತಡವನ್ನು ಸೇರಿ ತಡೆಗಟ್ಟಬೇಕಾದಂಥ ಅಗತ್ಯತೆ ನಮ್ಮೆಲ್ಲರ ಬಳಿ ಕೂಡ ಇದೆ ಈಗ ಅನ್ನೋ ಒಂದು ವಿವರಣೆಯನ್ನು ಸರ್ಕಾರ ಕೊಡ್ತಾ ಇದೆ. ಅವರಿಗೆ ಸಾಲದ ಪ್ರಮಾಣವನ್ನು ಆಧರಿಸಿ ದಂಡದ ಮೊತ್ತ ನಿಗದಿಪಡಿಸಿಲ್ಲ ಎನ್ನುವ ವಿವರಣೆ ಇದೆ ಇಲ್ಲಿ. ಸಾಲ ಎಷ್ಟು ತಗೊಂಡಿದ್ದಾರೆ ಎನ್ನುವ ಆಧಾರದ ಮೇಲೆ ನಾವೆಲ್ಲೂ ಫೈನ್ ಹಾಕಬೇಕು ಅಂತ ಅದು ನಿಗದಿಪಡಿಸಿಲ್ಲ. ಸಾಲ ಪಡೆಯುವ ಹಾಗೂ ಸಾಲ ನೀಡುವ ವ್ಯವಸ್ಥೆಗೆ ಧಕ್ಕೆ ಬರದಂತೆ ಸುಗ್ರೀವಾಜ್ಞೆ ಅನುಷ್ಠಾನಕ್ಕೆ ಬರಲಿದೆ ಅಂಥೇಳಿ ರಾಜ್ಯ ಸರ್ಕಾರ ತಿದ್ದಿದೆ. ಈಗ ಮೊದಲೇನಾಗಿತ್ತು, ಆ್ಯಸ್ if ಆ ಸುಗ್ರೀವಾಜ್ಞೆ ಯಾರೇ ಓದ್ಕೊಂಡ್ರೂ ಕೂಡ ರಾಜ್ಯ ಸರ್ಕಾರ ಜನಗಳ ಪರವಾಗಿದೆ, ಮೈಕ್ರೋ ಫಿನಾನ್ಸ್ಗಳಿಗೆ ಇನ್ಮೇಲೆ ಬರೇ ಬೀಳುತ್ತೆ, ಇನ್ಮೇಲೆ ಯಾರೂ ಬಂದು ಕಿರುಕುಳ ಕೊಡುವಂತಿಲ್ಲ, ಈ ಥರದೊಂದು ನರೇಷನ್ ಶುರುವಾಗಿತ್ತು. ಆದರೆ ಈಗ ಸಾಲ ಕೊಟ್ಟವನಿಗೂ ಸಾಲ ಪಡೆದುಕೊಂಡವನಿಗೂ ಮತ್ತು ಎಂಟೈರ್ ಸಿಸ್ಟಮ್ಗೂ ನಾವೆಲ್ಲೂ ಧಕ್ಕೆ ಬರದಂಥ ರೀತಿಯಲ್ಲಿ ಈ ಸುಗ್ರೀವಾಜ್ಞೆ ತರ್ತಾ ಇದ್ದೀವಿ. ರಾಜ್ಯ ಸರ್ಕಾರದ ಸ್ಪಷ್ಟೀಕರಣ. ಅತಿ ತುರ್ತು ಅಗತ್ಯತೆಯ ಹಿನ್ನೆಲೆಯಲ್ಲಿ ಸುಗ್ರೀವಾಜ್ಞೆಗೆ ತಾವು ಅನುಮೋದಿಸಬೇಕು ಅಂಥೇಳಿ ಸರ್ಕಾರ ಮನವಿಯನ್ನು ಮಾಡಿಕೊಂಡಿದೆ. ಇದು ಸರ್ಕಾರದ ಮನವಿ. ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ವಾಪಸ್ಸೇ ಕಳಿಸಿದ್ರು ನೋಡಿ. ಸುಗ್ರೀವಾಜ್ಞೆಯಲ್ಲಿ ಸಾಲ ಪಡ್ಕೊಂಡವರ ರಕ್ಷಣೆಗೆ ನಿಯಮಗಳಿದ್ವೆ ವಿನಃ ಸಾಲ ಕೊಟ್ಟವನಿಗಿಲ್ಲ.
ಇದನ್ನು ಇಂಡೈರೆಕ್ಟಾಗಿ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಕೊಟ್ಟವನು ಕೋಡಂಗಿ ಈಸ್ಕೊಂಡವನು ವೀರಭದ್ರ ಅಂತ. ಆ ರೀತಿ ಆಗಿಬಿಟ್ರೆ ಸಾಲ ಕೊಟ್ಟಿದ್ದೇ ತಪ್ಪ ಅಂತ. ಇಲ್ಲೇನಾಗುತ್ತೆ, ಇಲ್ಲಿ ರಾಜ್ಯಪಾಲರು ಮತ್ತು ಸರ್ಕಾರ ಈ ವಿಚಾರಕ್ಕಿಂತ ಹೆಚ್ಚಾಗಿ microfinance ಅನ್ನೋ ಒಂದು ಸಬ್ಜೆಕ್ಟ್ ಬರೋದೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಅಧೀನದಲ್ಲಿ. ಅದನ್ನು ಇನ್ಯಾರ್ಯಾರೋ ಬಂದು, ರಾಜ್ಯದ ಪೊಲೀಸರು ಬಂದು, ಗೃಹಮಂತ್ರಿಗಳು ಬಂದುಬಿಟ್ಟು ತಿದ್ದುಪಡಿ ಮಾಡೋಕ್ಕಾಗಲ್ಲ. ಆಂಧ್ರ ಈ ಥರ ಮಾಡಿದರೂ ಕೂಡ ಮೈಕ್ರೋ ಫಿನಾನ್ಸ್ಗೆ ಒಂದು ಪೆಟ್ಟು ಬಿದ್ದಿತ್ತು, ಸುಗ್ರೀವಾಜ್ಞೆ ಜಾರಿ ಮಾಡ್ಕೊಂಡು ಪೆಟ್ಟು ಬಿದ್ದಿತ್ತು, ಆದರೆ ಅದು ಸ್ಟ್ಯಾಂಡ್ ಆಗಲಿಲ್ಲ. ಆನಂತರದಲ್ಲೇ ಇಲ್ಲಿ ಮೈಕ್ರೋ ಫಿನಾನ್ಸ್ಗಳನ್ನೇ ಅಲ್ಲಿಂದ ಒಂದು ರೀತಿಯಲ್ಲಿ ಓಡಿಸುವಂಥ ಕೆಲಸ ಆಯಿತು, ಅದು ಬೇರೆ ವಿಚಾರ. ಆದರೆ ಅದು ಪೆಟ್ಟು ಬಿದ್ದಿದ್ದು ನಿಜ. ಆದರೆ ಸರ್ಕಾರದ ನಡೆ ನಿಂತ್ಕೊಳ್ತಾ ಅಂತ ಹೇಳಿದ್ರೆ ನಿಲ್ಲಿಲ್ಲ. ಸುಗ್ರೀವಾಜ್ಞೆಯಲ್ಲಿ ಸಾಲ ಪಡೆದವರ ರಕ್ಷಣೆಗೆ ಮಾತ್ರ ಗಮನ ಕೊಡ್ತಾ ಇದ್ದೀರಿ, 10 ವರ್ಷ ಶಿಕ್ಷೆ ಅಂತ ಹೇಳಿಬಿಟ್ರೆ ಏನು ಗತಿ? ಸುದೀರ್ಘ ಅವಧಿಯಲ್ಲಿ ಸುಗ್ರೀವಾಜ್ಞೆನೇ ಮಾರಕವಾಗುತ್ತೆ. microfinance ಕಂಪನಿಗಳು 3 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು ಸಾಲವನ್ನು ಕೊಡಲ್ಲ, ಸಾಲ ಪಡೆಯುವವರಿಂದ ದಾಖಲೆ ಪಡೆಯಬಾರದು ಅಂತ ಹೇಳಿದ್ದೀರಿ. ಇದೇ ರೂಲ್ಸು ಸರ್ಕಾರಿ ಸಂಸ್ಥೆಗಳ ಸಾಲದ ವೇಳೆ ಅನುಸರಿಸಬೇಕಾದಂಥ ಸ್ಥಿತಿ ಎದುರಾಗಬಹುದು. ನೋಡಿ, ರಾಜ್ಯಪಾಲರ ಪಾಯಿಂಟ್ ಇದೆಯಲ್ಲ, ಇದು ಅಲ್ಲಗಳೆಯೋಕ್ಕಾಗಲ್ಲ, ಬಹಳ ವ್ಯಾಲಿಡ್ ಪಾಯಿಂಟ್ ಆಗುತ್ತೆ ಇದು. ನೀವು ಮೈಕ್ರೋ ಫಿನಾನ್ಸ್ಗೆ ಹೇಳ್ತಾ ಇದ್ದೀರಿ 3 ಲಕ್ಷ ರೂಪಾಯಿಗಿಂತ ಸಾಲ ಜಾಸ್ತಿ ಕೊಡಲ್ಲ ಅವರು, ಸಾಲ ಯಾರು ತಗೊಳ್ತಾರೋ ಯಾವ ದಾಖಲೆಯನ್ನು ತಗೊಳ್ಳೇಬಾರ್ದು ಅಂತ ನೀವು ಹೇಳಿದ್ದೀರಿ. ಇದೇ ರೂಲನ್ನು ನೀವು ಸರ್ಕಾರಿ ಬ್ಯಾಂಕ್ಗಳಿಗೋ ಅಥವಾ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೋ ಖಾಸಗಿ ಬ್ಯಾಂಕ್ಗಳಿಗೋ ಹೇಳಿದ್ರೇನು ಗತಿ? ಖಾಸಗಿ ಬ್ಯಾಂಕ್ಗಳು ರಾಜ್ಯದಲ್ಲಿ ಇನ್ಮೇಲೆ ಸಾಲ ಕೊಡಬೇಕಾದ್ರೆ ಯಾರಿಂದ ಯಾವ ದಾಖಲೆಯನ್ನು ಪಡ್ಕೋಬೇಡಿ, ಆಗತ್ತಾ ಇದು? ಆಗಲ್ಲ ಅಲ್ಲ. ಸರ್ಕಾರಿ ಸಂಸ್ಥೆಗಳು ಸಾಲ ಕೊಡ್ತಾವಲ್ವ, ಅವಾಗೇನು ಮಾಡ್ತೀರಿ? ಶಿಕ್ಷೆ ಪ್ರಮಾಣ 10 ವರ್ಷ ಅಂತ ಹೇಳ್ಬಿಟ್ಟಿದ್ದೀರಿ, ಲಾಜಿಕ್ ಇದೆಯಾ ಇದರಲ್ಲಿ? ಪ್ರಾಮಾಣಿಕವಾಗಿ ಸಾಲ ಕೊಟ್ಟಿರ್ತಾರಪ್ಪ ಯಾರೋ, ಎಲ್ರಿಗೂ ಇದೇ ರೂಲ್ ಆಗ್ಬಿಟ್ಟಾಗ ಅವ್ರ ಗತಿ ಏನಾಗಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ರಾಜ್ಯಪಾಲರು ಹೇಳಿದರು. ಹೀಗೆ ಕಾರಣವನ್ನು ಕೊಟ್ಟು ಸುಗ್ರೀವಾಜ್ಞೆ ವಾಪಸ್ ಕಳಿಸಿದ್ರು. ಇಲ್ಲ, ನಾವಿಬ್ಬರ ಹಿತರಕ್ಷಣೆಯನ್ನು ಕೂಡ ಮಾಡ್ತೀವಿ ಅಂತೇಳಿ ಸರ್ಕಾರ ಒಂದು ಪ್ರಾಮಿಸ್ ಮಾಡಿ ರಾಜ್ಯಪಾಲರ ಅಂಗಳಕ್ಕೆ ಈ ಒಂದು ಸುಗ್ರೀವಾಜ್ಞೆಯನ್ನು ಪರಿಶೀಲಿಸಿ ಅನುಮೋದನೆ ಕೊಡಿ ಅಂತ ಹೇಳಿ ಇದೀಗ ಕಳಿಸ್ಕೊಟ್ಟಿದೆ.